ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಬನ್ನಿ, ಇವತ್ತು ನಾನು ನಿಮಗೆ ತರಕಾರಿ ಸಾಗು ಅಂದರೆ ಹೋಟೆಲ್ ಸ್ಟೈಲಲ್ಲಿ ಹೇಗೆ ತರಕಾರಿ ಸಾಗು ಮಾಡೋದು ತೋರಿಸ್ಕೊಡ್ತೀನಿ. ಇದರಲ್ಲಿ ನಾನು ಮಿಕ್ಸ್ ತರಕಾರಿಗಳನ್ನ ತೊಗೊಂಡಿದ್ದೀನಿ. ನೀವು ಅಷ್ಟೇ ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟ ಅದೆಲ್ಲ ತೊಗೋಬೋದು. ಇಲ್ಲಿ ನಾನು ಮೊದಲನೇದಾಗಿ ಹುಳ್ಳಿಕಾಯಿ ಮತ್ತು ಕ್ಯಾರೆಟು, ಬಟಾಣಿ ಮತ್ತು ನೂಕುಲ್, ಆಮೇಲೆ ಸೀಮೆ ಬದನೆಕಾಯಿ ಇಷ್ಟು ತೊಗೊಂಡಿದ್ದೀನಿ. ಜೊತೆಗೆ ಬದನೆಕಾಯಿ. ನೀವು ಇದ್ರ ಜೊತೆಗೆ ಆಲೂಗಡ್ಡೆ, ಹೂಕೋಸು ಎಲ್ಲ ಆ್ಯಡ್ ಮಾಡ್ಕೋಬೋದು. ನಾನಿವತ್ತು ಟೋಟಲ್ ಇಷ್ಟು ತೊಗೊಂಡಿದ್ದೀನಿ ತರಕಾರಿಗಳಲ್ಲಿ. ಜೊತೆಗೆ ಬಟಾಣಿನೂ ತೊಗೊಂಡಿದ್ದೀನಿ. ಇದು ನೀವು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಇದಿಷ್ಟು ತರಕಾರಿಗಳ ಜೊತೆಗೆ ಒಂದು ತೆಂಗಿನಕಾಯಿ ಸ್ವಲ್ಪ, ಇದಕ್ಕೆ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬೇಡಿ. ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸೋಂಪು, ಇದು ಘಮ್ ಅನ್ನೋದಕ್ಕೋಸ್ಕರ. ಮತ್ತು ಎರಡೇ ಲವಂಗ, ಒಂದು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ತೊಗೊಂಡಿದ್ದೀನಿ. 1 ಇಂಚು ಶುಂಠಿ ಮತ್ತು ಗೋಡಂಬಿ ಮತ್ತು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಇದಿಷ್ಟು ರುಬ್ಕೊಳ್ಳೋಕ್ಕೆ. ಮತ್ತು ಇದು ಒಗ್ಗರಣೆಗೆ ಇಲ್ಲಿ ಒಂದು ಟೊಮೊಟೊ ಮತ್ತು 2 ಈರುಳ್ಳಿ, ಸ್ವಲ್ಪ ಕರಿಬೇವು, ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಸ್ನೇಹಿತರೆ, ಇಷ್ಟು ಇಟ್ಕೊಂಡು ಹೋಟೆಲ್ ಶೈಲಿಯಲ್ಲಿ ತರಕಾರಿ ಸಾಗು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಹಾಗೆ ತೋರಿಸ್ದಾಗೆ ಪುದೀನ ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಜಾಸ್ತಿ ಹಾಕೊಂಡ್ರೆ ತುಂಬ ಮಸಾಲೆ ವಾಸನೆ ಜಾಸ್ತಿ ಬಂದ್ಬಿಡುತ್ತೆ. ಜಾಸ್ತಿನೂ ಇರಬಾರ್ದು, ಈ ಕಡೆ ಕಡಿಮೆನೂ ಇರಬಾರ್ದು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತುರಿನೂ ಅಷ್ಟೇ ಒಂದು ಚಿಕ್ಕ ಬಟ್ಟಲಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಈಗ ನಾನು ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಪೀಸ್ ಚಕ್ಕೆ, ಆಗಲೇ ತೋರಿಸ್ದಾಗೆ ಎರಡೇ ಲವಂಗ ಇಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಈಗ ಗೋಡಂಬಿ, ಇದು ಯಾಕೆ ಅಂದರೆ ಕ್ರೀಮ್ ಟೆಕ್ಸ್ಚರ್ ಬರುತ್ತೆ ಮತ್ತು ವೈಟ್ ಕಲರು, ತಿನ್ನೋಕ್ಕೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು 5 ಗೋಡಂಬಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ಒಂದು ಹಾಕೋಬೋದು, ಚೆನ್ನಾಗಿರುತ್ತೆ, ಅದೇನಿಲ್ಲ. ಮತ್ತು ಇವಾಗ ಇದಕ್ಕೆ ನಾನು ಆಗಲೇ ಈರುಳ್ಳಿ ತೋರಿಸಿದ್ನಲ್ಲ, ಅದನ್ನು ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಅರ್ಧ ಈರುಳ್ಳಿ ಸಾಕು, ಜಾಸ್ತಿ ಹಾಕೋಬೇಡಿ ಈರುಳ್ಳಿನೂ ಅಷ್ಟೇ. ಮತ್ತು ಶುಂಠಿನೂ ಅಷ್ಟೇ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. 1 ಇಂಚು ಶುಂಠಿ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕಳ್ಳೆ, ಗಸಗಸೆ ಮತ್ತು ಸೋಂಪು. ಗಸಗಸೆ ಅಷ್ಟೇ ಅರ್ಧ ಟೇಬಲ್ ಸ್ಪೂನು, ಕಡಲೆ ಒಂದು 2 ಟೇಬಲ್ ಸ್ಪೂನ್ ಸೇರಿಸ್ಕೊಳ್ಳಿ. ಮತ್ತು ಸೋಂಪು ಅಷ್ಟೇ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಅಷ್ಟು ಸೋಂಪು ಸೇರಿಸ್ಕೊಳ್ಳಿ. ಇದಿಷ್ಟನ್ನು ನುಣ್ಣಗೆ ರುಬ್ಕೊಬನ್ನಿ, ತರಿ ತರಿ ಇರಬಾರ್ದು ಪೇಸ್ಟು, ನುಣ್ಣಗಿದ್ರೇ ಸಾಗು ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಈಗ ನಾನು ರುಬ್ಕೊಂಡು ಬಂದಾಯಿತು. ಈಗ ಸಾಗು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಇಲ್ಲ ನಾನೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಕಾಯಲಿ ಸ್ವಲ್ಪ, ಕಾದ್ಮೇಲೆ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ.
ಈಗ ನಾನು ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ನೀವು ಒಂದು 4 ಟೇಬಲ್ ಸ್ಪೂನ್ ಸೇರಿಸ್ಕೊಂಡ್ರೂ ಕೂಡ ಸಾಗು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇದು ಕಾದ ಮೇಲೆ ಇದಕ್ಕೆ ನಾನು ಆಗಲೇ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಹಾಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೆ 2 ಈರುಳ್ಳಿನ, ಅದನ್ನು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಕರಿಬೇವು ಹಾಕ್ಕೊಳ್ಳೋಣ. ಇದು ಒಂದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಲಿ ಈರುಳ್ಳಿದು, ಅಲ್ಲಿ ತನಕ ಹಸಿ ವಾಸನೆ ಇರುತ್ತಲ್ವ ಈರುಳ್ಳಿ, ಅದು ಹೋಗಲಿ ಅನ್ನೋದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಜನ ಇದಕ್ಕೆಲ್ಲ ಪಲಾವ್ ಎಲೆ ಮತ್ತು ಬೇರೆ ಸಾಮಾನುಗಳನ್ನೆಲ್ಲ ಹಾಕೋತಾರೆ. ಅದೆಲ್ಲ ಹಾಕೊಂಡ್ರೆ ತುಂಬ ಮಸಾಲೆ ಥರ ಆಗಿಬಿಡುತ್ತೆ. ಈ ಬೇಸಿಗೆಯಲ್ಲಿ ತುಂಬ ಗ್ಯಾಸ್ಟ್ರಿಕ್ ಆದಂಗೆ ಒಬ್ಬೊಬ್ಬರಿಗೆ ತಿಂದರೆ ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾನು ಏನೂ ಸೇರಿಸ್ಕೊಂಡಿಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಈ ಥರ ನಾನು ಮಾಡೋ ರೀತಿಲಿ, ನಾನು ತೋರಿಸೋ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಮಸಾಲೆನೂ ಇರಲ್ಲ, ಆಮೇಲೆ ಬೇಗ ಕೂಡ ಆಗುತ್ತೆ. ಈ ಒನ್ ಪಾಟ್ ರೆಸಿಪಿ ಅಂತಾರಲ್ಲ, ಆ ಥರ ಬೇಗ ಕೂಡ ಆಗುತ್ತೆ. ಈಗ ನೋಡಿ, ಈರುಳ್ಳಿನ ನಾನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಚೇಂಜ್ ಆದಮೇಲೆ ಇದಕ್ಕೆ ನಾವು ಬೇರೆ ಸಾಮಾನು ಪದಾರ್ಥಗಳನ್ನೆಲ್ಲ ಸೇರಿಸ್ಕೊಳ್ಳೋಣ. ಈಗ ಇದು ಬಣ್ಣ ಚೇಂಜ್ ಆಗಿದೆ. ನಾನು ಆಗಲೇ ತೋರಿಸಿದ್ನಲ್ಲ, ಎಲ್ಲ ತರಕಾರಿಗಳನ್ನು ತೊಳೆದು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೆ. ಈಗ ಅಷ್ಟನ್ನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ತರಕಾರಿಗಳಲ್ಲಿ ನಾವು ಎಷ್ಟು ಥರನಾದ್ರು ಹಾಕ್ಬೋದು ಸ್ನೇಹಿತರೆ, ಆದರೆ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಆಗಲೇ ಹೇಳ್ದಂಗೆ ನೀವು ಆಲೂಗಡ್ಡೆ ಮತ್ತು ಹೂಕೋಸು ಅದೆಲ್ಲ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಇರಲಿಲ್ಲ ಅಂತ ನಾನು ಸೇರಿಸ್ಕೊಂಡಿಲ್ಲ. ಈಗ ಅದು ನಾನು ತರಕಾರಿಗಳನ್ನೆಲ್ಲ ತೊಳೆದು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ಚೆನ್ನಾಗಿ ಇದನ್ನು ಹುರ್ಕೊಳ್ಳೋಣ ಎಣ್ಣೆಯಲ್ಲಿ. ಆವಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ತರಕಾರಿದು. ಎಣ್ಣೆಯಲ್ಲೇ ತರಕಾರಿನ ಚೆನ್ನಾಗಿ ಹುರ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ನಾವು ಮಸಾಲೆ ಸೇರಿಸ್ಬಿಟ್ಮೇಲೆ ತರಕಾರಿ ಅಷ್ಟು ಇದಾಗಲ್ಲ. ಅದಕ್ಕೋಸ್ಕರ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಈಗ ನಾನು ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದು 20ರಿಂದ 30% ತರಕಾರಿ ನಾವು ಈ ಥರ ಎಣ್ಣೆಲಿ ಹುರಿದಾಗಲೇ ಬೆಂದ್ಕೋಬೇಕು. ಅಷ್ಟರ ಮಟ್ಟಕ್ಕೆ ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ಆವಾಗವಾಗ ಸ್ವಲ್ಪ ಫ್ಲೇಮ್ ಕಮ್ಮಿ ಇಟ್ಕೊಳ್ಳಿ, ಯಾಕಂದರೆ ಜಾಸ್ತಿ ಫುಲ್ ಹೈ ಫ್ಲೇಮಲ್ಲಿದ್ದರೆ ತರಕಾರಿ ಎಲ್ಲ ಸೀದೋಗುತ್ತೆ, ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಮತ್ತು ಹೈ ಫ್ಲೇಮಲ್ಲಿ ಆ ಥರ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತರಕಾರಿ ನೋಡಿ ಇವಾಗ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾಯಿದೆ. ಒಂದೊಂದು ತರಕಾರಿ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ. ಈ ಸೀಮೆ ಬದನೆಕಾಯಿ ಎಲ್ಲ ನೀರು ಬಿಡುತ್ತೆ, ಅದೆಲ್ಲ ಬಿಡ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು ನೀಟಾಗಿ.
ಈಗ ಒಂದು 10 ನಿಮಿಷ ತರಕಾರಿ ಎಲ್ಲ ಬೆಂದಿದೆ. ಈಗ ಇದಕ್ಕೆ ನಾನು ಆಗಲೇ ತೋರಿಸಿದ್ನಲ್ಲ ಟೊಮೊಟೊ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಸೇರಿಸ್ಕೊಂಡು ಅಷ್ಟೇ ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಒಂದು ಕೊಟ್ಕೊಂಡು ಅದು ಒಂದು ಸ್ವಲ್ಪ ಫ್ರೈ ಆಗಲಿ ಟೊಮೊಟೊನು ತರಕಾರಿಗಳ ಜೊತೆಗೆ. ಈಗ ಇದಕ್ಕೆ ನಾವು ಉಪ್ಪು ಸೇರಿಸ್ಕೊಳ್ಳೋಣ. ಈಗ ಉಪ್ಪು ಹಾಕೋದ್ರಿಂದ ತರಕಾರಿಗೂ ಕೂಡ ಉಪ್ಪು ಇರುತ್ತೆ, ಮತ್ತು ಜೊತೆಗೆ ಟೊಮೊಟೊ ಕೂಡ ಅಷ್ಟೇ ಬೇಗ ಸ್ಮ್ಯಾಶ್ ಆಗುತ್ತೆ. ಈಗ ನನಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ಸ್ವಲ್ಪ ಈಗ ಕಮ್ಮಿನೇ ಹಾಕ್ಕೊಳ್ಳಿ. ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಒಂದು ಕುದಿ ಬಂದಮೇಲೆ ಟೇಸ್ಟ್ ನೋಡಿ ಬೇಕಾದರೆ ಇನ್ನೊಂದು ಸಲ ಉಪ್ಪು ಹಾಕ್ಕೊಳ್ಳಿ ಇವರಂತೆ, ಒಂದೇ ಸಲ ಜಾಸ್ತಿ ಹಾಕ್ಕೋಬೇಡಿ. ಈಗ ಹಾಕ್ಕೊಂಡು ಈಗ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈಗ ಉಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಸ್ವಲ್ಪ ತರಕಾರಿ ಎಲ್ಲ ನೀಟಾಗಿ ಉಪ್ಪು ಹಿಡಿಯುತ್ತೆ. ಈಗ ಒಂದು 5 ನಿಮಿಷ ಆದಮೇಲೆ ನಾನು ಆಗಲೇ ರುಬ್ಬಿದ ಮಸಾಲೆ ತೋರಿಸಿದ್ನಲ್ಲ, ಇದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳೋಣ. ಆಮೇಲೆ ಈ ಹೋಟೆಲ್ಗಳಲ್ಲಿ ಒಂದೊಂದು ಸಲ ಇದು ನೋಡಿ ಸ್ವಲ್ಪ ಲೈಟಾಗಿ ನಿಮಗೆ ಗ್ರೀನಿಶ್ ಥರ ಕಾಣಿಸ್ತಾ ಇದೆ. ಯಾಕಂದರೆ ನಾನು ಪುದೀನ ಕೊತ್ತಂಬರಿ ಸೊಪ್ಪನ್ನ ರುಬ್ಬಕ್ಕೆ ಹಾಕಿದೆ, ಅದಕ್ಕೋಸ್ಕರ. ನಿಮಗೆ ಬೇಡ, ನನಗೆ ಫುಲ್ಲು ವೈಟ್ಗೆ ಸಾಗು ಬೇಕು ಅಂತ ಅನ್ನೋದಾದರೆ ನೀವು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ರುಬ್ಬಕ್ಕೆ ಹಾಕೋಬೇಡಿ. ಇಲ್ಲಿ ನಾವು ತರಕಾರಿ ಹುರಿತೀವಲ್ಲ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀವಲ್ಲ, ಆ ಟೈಮಲ್ಲೇ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಆಗ ಸಾಗು ಗ್ರೀನ್ ಕಲರ್ ಬರಲ್ಲ, ಈ ವೈಟ್ ಸಾಗು ಬರುತ್ತಲ್ಲ ಆ ಥರ ಬರುತ್ತೆ. ಇಲ್ಲ ಗ್ರೀನ್ ಕಲರ್ ಸಾಗು ಇರಲಿ ಅಂತಂದರೆ ಈ ಥರ ರುಬ್ಕೊಂಡು ಸೇರಿಸ್ಕೊಳ್ಳಿ. ಈಗ ನನಗೆ ಸಾಗು ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕುದ್ದ ಮೇಲೆ ಇದು ಕೂಗುತ್ತಲ್ಲ, ಕುಕ್ಕರ್ ಕೂಗಿದ ಮೇಲೆ ವಿಷಲೆಲ್ಲ ಆದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಇದು, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಈಗ ನೀರೆಲ್ಲ ಸೇರಿಸ್ಕೊಂಡು ಒಂದು ಕುದಿ ಬರಲಿ. ಬಂದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಬರ್ಸ್ಕೊಳ್ಳಿ ಸಾಕು. 3 ವಿಷಲ್ ಬಂದರೆ ಬೇಕಾದಷ್ಟು. ಈಗ ನೋಡಿ ಇದು ಕುದೀತಾ ಇದೆ. ಈಗ ಈ ಥರ ಕುದಿ ಬಂದಮೇಲೆ ನಾನು ಸೇರಿಸ್ಕೊತೀನಿ. ಉಪ್ಪೆಲ್ಲ ಚೆಕ್ ಮಾಡ್ಕೊಳ್ಳಿ ಒಂದು ಸಲ, ಕರೆಕ್ಟಾಗಿದೆಯಾ ಏನು ಅಂತ. ಕರೆಕ್ಟಾಗಿದೆ ಅನ್ನೋದಾದರೆ ಇವಾಗ ನೀವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 3 ವಿಷಲ್ ಬರ್ಸ್ಕೊಂಡ್ರೆ ಸಾಕು. ತರಕಾರಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಸ್ನೇಹಿತರೆ, ಈಗ ಸೀಸನ್ ಆಗಿರೋದ್ರಿಂದ ಇದಕ್ಕೆ ಬೇಕಾದ್ರೆ ನೀವು ಅವರೆಕಾಯಿನೂ ಹಾಕ್ಕೊಂಡು ಮಾಡ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ ಇದು ನಂದು ಕುಕ್ಕರ್ ವಿಷಲೆಲ್ಲ ಕೂಗಿ ಆಗಿದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಸಾಗು ಅಂತ ಅಂದ್ಬಿಟ್ಟು.
ಈಗ ಇದನ್ನು ಎತ್ತಿ ತೋರಿಸ್ತೀನಿ. ತರಕಾರಿ ತುಂಬ ಸ್ಮ್ಯಾಶ್ ಆಗಿರಲ್ಲ ನೋಡಿ, ಈ ಥರ ತರಕಾರಿ ಎಲ್ಲ ನೀಟಾಗಿದೆ. ಸಾಗುನೂ ಅಷ್ಟೇ, ತುಂಬ ತೆಳನೂ ಆಗಿಲ್ಲ, ತುಂಬ ಗಟ್ಟಿನೂ ಆಗಿಲ್ಲ. ಇದು ದೋಸೆ, ಪೂರಿಗೆ, ಚಪಾತಿಗೆ ಮತ್ತು ಗೀ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನಿದನ್ನ ಸರ್ವ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಅಷ್ಟೇ ಮಕ್ಕಳಿಗೆ ಈ ಥರ ವಾರಕ್ಕೊಂದ್ಸಲ ಮಿಕ್ಸ್ ತರಕಾರಿ ಎಲ್ಲ ಹಾಕಿ ಈ ದೋಸೆ ಮಾಡಿದಾಗ, ಚಪಾತಿ, ಪೂರಿ ಮಾಡಿದಾಗ ಮಾಡಿಕೊಡಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾನು ಮಾಡಿರೋ ವಿಧಾನದಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾಳೆ ಮತ್ತೊಂದು ರೆಸಿಪಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಧನ್ಯವಾದಗಳು.